ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ವಿಜಾಪುರದಾಗ ದೇವಿಗಳನ್ನ ಕುಣಿಸಿದಾರು. ಒಂದು 4 ದಿನ ಆಯ್ತು ಆಲ್ಮೋಸ್ಟ್ ಕುಣಿಸಿ. ಸೊ ನಾವು ಇವತ್ತು ನೋಡ್ಲಿಕ್ಕೆ ಹೊಂಟಿದ್ವಿ. ನೋಡ್ರಿ, ಹೋಗ್ತಾ ನೇಚರ್ದಾಗ ಎಷ್ಟು ಚೆನ್ನಾಗಿ ಅನ್ಸ, ಆಕಾಶದಾಗ ಚಂದ್ರಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಮಾಂಗಲ್ಯ ಶಾಪಿಂಗ್ ಬಗ್ಗೆ ವಿಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೀನಿ. ಯಾರು ನೋಡಿರೋ ದಯವಿಟ್ಟು ಹೋಗಿ ನೋಡಿ. ಈ ಥರ ದೇವಿ ಟೆಂಪಲ್ ಎಲ್ಲ ಎಲ್ಲೆಲ್ಲ ಐತೋ ಅಲ್ಲೆಲ್ಲ ಈ ಥರ ಲೈಟಿಂಗ್ಸ್ ಎಲ್ಲ ಮಾಡಿದರು. ಸೊ ಮೇನಾಗಿ ನಮ್ಮ ವಿಜಯಪುರದಾಗ ಫುಲ್ ದೊಡ್ಡ ಗ್ರ್ಯಾಂಡಾಗಿ ದೇವಿ ಗುಣಿಸಿದರು, ಭಾಳ ಚೆನ್ನಾಗಿ ಸೆಟ್ ಹಾಕಿದರು. ಸೊ ಅದ ದೇವಿ ಟೆಂಪಲ್ಗೆ ನಾವು ಈಗ ಬಂದ್ವಿ ನೋಡಿ. ಸೊ ನೋಡ್ರಿ, ಸುತ್ತಲೂ ಮುತ್ತಲು ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದರು. ವಿಜಯಪುರ ನಿಯರ್ ಯಾರಿದ್ದೀರೋ ಅಥವಾ ವಿಜಯಪುರದಾಗ ಯಾರ್ಯಾರು ಇದ್ದೀರೋ, must should watch this place ಅಂತ ಹೇಳ್ತೀನಿ ನೋಡ್ರಿ. ಅಂಬಾ ಭವಾನಿ ಟೆಂಪಲ್ ಅದು. ಸೊ ಅದ್ರ ಪಕ್ಕದಲ್ಲಿನೇ ಈ ರೀತಿ ಸೆಟ್ ಹಾಕಿ ಭಾಳ ಚಂದ ಮಾಡಿದ್ದಾರೆ. ಒಳಗಡೆ ಎಲ್ಲ ಸೇಮ್ ಒಂದು ತೋರಿಸ್ತೀನಿ ನಾನು ನಿಮ್ಗೆ, ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದು ನೋಡ್ರಿ, ಎಂಟ್ರೆನ್ಸ್ ಐತಿ. ಈ ಥರ ಒಂದು ಆಲದ ಗಮ್ ಥರ ನಿಲ್ಸಿದಾರೆ. ಇದೆಲ್ಲ ಸೆಟ್ ರೀ. ಮತ್ತು ನಾವೆಲ್ಲ ಸ್ವಲ್ಪ ಸೇಮ್ ರಿಯಲಿಸ್ಟಿಕ್ ಅನಿಸ್ತದ. ಎಲ್ಲ ಕಲ್ಲಿಂದ ಕೆತ್ತಿರುವಂಥ ಈ ಬೇಲೂರು, ಹಳೆಬೀಡು, ಆಮೇಲೆ ಹಳೆ ದೇವಾಲಯಗಳ ಥರ ಫೀಲ್ ಬರ್ತದ. ಸೊ ಈ ಥರ ಎಂಟ್ರೆನ್ಸ್ ಐತಿ. ಒಳಗಡೆ ಹೋದ ತಕ್ಷಣ ನೋಡಿ, ಒಳಗೆ ಹಿಂಗೆಲ್ಲ ಹೋದ ತಕ್ಷಣ ಸೇಮ್ ಕಲ್ಲಿನಿಂದ ಕೆತ್ತಿದಾರನು. ಭಾಳ ಒಂದು 1000 ವರ್ಷ ಹಿಂದಿನ ದೇವಾಲಯ ಐತೇನೋ ಆ ಥರ ಫೀಲ್ ಕೊಡ್ತೈತೆ ಒಳಗೆ ಹೋದ್ಮೇಲೆ. ಈ ರೀತಿ ಸ್ಟಾರ್ಟಿಂಗ್ ಗಣೇಶ, ಲಕ್ಷ್ಮೀ ದೇವಿ, ಮತ್ತು ಈ ಥರ ಸಿಂಹ, ಆಮೇಲೆ ಸೈನಿಕರು, ದುರ್ಗಾದೇವಿ. ಸೊ ತುಂಬ ದೇವತೆಗಳ ಕೆತ್ತನೆಯನ್ನು ಇಲ್ಲಿ ಮಾಡಿದ್ದಾರೆ ನೋಡ್ರಿ. ಸೊ ಇಷ್ಟು ನೋಡ್ರಿ, ಜಸ್ಟ್ ಟಚ್ ಮಾಡಿ ನೋಡಿದ್ರೆ ಗೊತ್ತಾಗ್ತದೆ ಈ ಸೊ ಇದು ಮೆಟೀರಿಯಲ್ ಬೇರೆ ಐತಂತ. ಬಟ್ ಸೇಮ್ ದೂರಿಂದ ನೋಡಲಿಕ್ಕೆ ಸೇಮ್ ಕಲ್ಲಿನಿಂದ ಕೆತ್ತಿದ್ದಾರೇನೋ, ಕಲ್ಲೊಳಗೆ ಹಳೆ ದೇವಾಲಯಗಳಿರ್ತಾವೆ, ಸೇಮ್ ಅದೇ ರೀತಿ ಫೀಲ್ ಕೊಡ್ತದ. ಸೊ ಭಾಳ ಚೆನ್ನಾಗೈತಿ. ಮೇಲ್ಗಡೆ ಕಡೆ ನೋಡ್ಬೋದು, ಎಷ್ಟು ನೀಟಾಗಿ ಆ ಒಂದು ಡಿಸೈನ್ಲಿ ಕೆತ್ತಿದಾರು. ಹೇಳಿದ್ನಲ್ಲ, ಹಳೆ ದೇವಾಲಯಗಳು ಯಾವ್ಯಾವ ಇದಾವೋ ಆ ಥರದ ಫೀಲ್ ಕೊಡ್ತದೆ ನೋಡ್ರಿ. ಚಲೋ ಮಾಡಿದ್ದಾರೆ, ಸೆಟ್ ಭಾಳ ಚಂದ ಹಾಕಿದಾರು. ಆಮೇಲೆ ದುರ್ಗಾದೇವಿ, ಒಂದು ಮಾತಾ ಪಾರ್ವತಿ ದೇವಿಯ ಪ್ರತಿಷ್ಠಾಪನೆ ಮಾಡಿದಾರಲ್ಲಿ. ಸೊ ಭಾಳ ಚಲೋ ಐತಿ. ಆ ದೇವಿ ಮುಂದೆ, ಲಕ್ಷ್ಮೀ ದೇವಿ ಮುಂದೆ ಈ ರೀತಿ ಶ್ರೀಮನ್ನಾರಾಯಣ, ಈ ಪದ್ಮನಾಭ ತಿರುವನಂತಪುರ ಅನ್ಕೋತೀನಿ, ಅಲ್ಲಿ ಪದ್ಮನಾಭ ಟೆಂಪಲ್ ಇದೆಯಲ್ಲ, ಸೇಮ್ ಇದೇ ಒಂದು ಅವತಾರದಲ್ಲಿ ಅಲ್ಲಿ ದೇವ್ರು ಇರೋದು. ಸೇಮ್ ಅದೇ ಆ್ಯಸ್ it is copy ಮಾಡಿ ಇಲ್ಲಿ ಈ ರೀತಿ ಆರ್ಗನೈಸ್ ಮಾಡಿದರು. ಭಾಳ ಖುಷಿ ಆಯಿತು ನೋಡಿ ನನಗೆ ಈ ಚಿತ್ರ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದರು.
ಮಹಾಲಕ್ಷ್ಮೀ ದೇವಿ ನೋಡ್ರಿ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರಲ್ವ, ಭಾಳ ಚಂದ. ಹಿಂದೆ ಬ್ಯಾಕ್ಗ್ರೌಂಡ್ ಕೂಡ ಅಷ್ಟು ಅಷ್ಟು ನೀಟಾಗಿ ಭಾಳ ಚಂದ ಆರ್ಗನೈಸ್ ಮಾಡಿದ್ದಾರೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ ದೇವಿ. ಸೊ ಎಲ್ಲರೂ ನಾವು ಕೂಡ ದೇವಿ ದರ್ಶನ ತಗೊಂಡು ನಮ್ಮ ಪಯಣ ಮುಂದೆ ನೆಕ್ಸ್ಟ್ ಬೆಳೆಸಿದ್ವಿ ನೋಡ್ರಿ. ಸೊ ಅಲ್ಲೇ ಏನು ನಾನು ಆವಾಗಲೇ ಅಂಬಾಭವಾನಿ ಟೆಂಪಲ್ ಅಂತ ಹೇಳಿದ್ನಲ್ಲ, ಇವಾಗ ನೆಕ್ಸ್ಟ್ ನಾವು ಅಲ್ಲಿಗೆ ಹೋಗ್ತೀವಿ. ಅಂದರೆ ಅಂಬಾಭವಾನಿ ಟೆಂಪಲ್ ಮುಂಚೆಯಿಂದ ಇದೆ. ಸೊ ಇದನ್ನ ಈಗ ಅಲ್ಲಿ ಸೆಟ್ ಹಾಕಿದ್ದಾರೆ. ಸೊ ಈಗ ಅಲ್ಲಿ ಹೋಗ್ತಾ ಇದ್ದೀವಿ. ಈ ನವರಾತ್ರಿ ಇರೋದ್ರಿಂದ ದೇವಿ ಪುರಾಣ ಅದೆಲ್ಲ ನಡೆದಿತ್ತಲ್ಲೇ. ಸೊ ಏನೋ ಒಂಥರ ಖುಷಿ, ಒಂದು ಪಾಸಿಟಿವ್ ವೈಬ್ ಬರ್ತೈತಿ ಈ ರೀತಿ ಎಲ್ಲ ಹೋದಾಗ. ನೋಡ್ಬೋದು ನೀವು ಲೈಟಿಂಗ್ಸ್ ಎಲ್ಲ ಇಲ್ಲಿ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂಬಾಭವಾನಿ ಅಂದ ತಕ್ಷಣ ಮೈ ಜುಮ್ ಅಂತೈತಿ, ನನಗಂತೂ ಹಂಗಾಗ್ತದೆ. ಯಾರಿಗ್ಯಾರು ಆ ರೀತಿ ಫೀಲ್ ಆಗ್ತೈತಿ. ರೇಣುಕಾ ಎಲ್ಲಮ್ಮ ಅಂಬಾಭವಾನಿ ಅಂತ ಹೇಳಿದ ತಕ್ಷಣ ಏನೋ ಒಂಥರ ರೋಮಾಂಚನ ನನಗೆ. ಸೊ ಇಲ್ಲೆಲ್ಲ ಕುಂಕುಮ ಇಟ್ಟಿದ್ರು. ಸೊ ಅದೆಲ್ಲ ಹಚ್ಕೊಂಡು ಒಳಗಡೆ ಇವಾಗ ದರ್ಶನಕ್ಕೆ ಹೋಗ್ತೀವಿ ಅಂಬಾಭವಾನಿದು. ಸೊ ನೋಡ್ಬೋದು ಒಳಗಡೆ ಅಲ್ಲಿ ಕೂಡ ಎಷ್ಟು ನೀಟಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಈ ಥರ ಫ್ಲವರ್ಸಿಂದ ಡೆಕೋರೇಷನ್ ಮಾಡಿದ್ದಾರೆ ನೋಡ್ರಿ ನಮ್ಮ ಅಂಬಾಭವಾನಿ. ಸೊ ದರ್ಶನ ತಗೋರಿ ಅಮ್ಮ ಅಂದ ಎಲ್ಲರೂ. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನವರಾತ್ರಿಯಲ್ಲಿ ವಿಶೇಷ ಅಲಂಕಾರ ಮಾಡಿದರು. ಸೊ ಮತ್ತು ಅಲ್ಲಿ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ತಾಯಿ ಮಹಾತ್ಮೆನ ಹೇಳ್ತಾ ಇದ್ರು. ಸೊ ಇಲ್ಲಿ ಇದು ಸೆಪ್ಟೆಂಬರ್ 30ಕ್ಕೆ ಇಲ್ಲಿ ಸರಸ್ವತಿ ಪೂಜೆ ಎಲ್ಲ ಮಾಡ್ತಾರಂತ. ಅಂದರೆ ಸರಸ್ವತಿ ದೇವಿ ಆರಾಧನೆ ಮಾಡಿ ಮಕ್ಕಳ ಅಕ್ಷರಾಭ್ಯಾಸವನ್ನು ಮಾಡಿಸೋ ಒಂದು ಕಾರ್ಯಕ್ರಮವನ್ನು ಕೈಗೊಂಡಿದ್ದರು. ಸೊ ಯಾರೆಲ್ಲ ವಿಜಯಪುರದಾಗಿದ್ದೀರಿ, ಬಂದು ಮಕ್ಕಳ ಅಕ್ಷರಾಭ್ಯಾಸ ಮಾಡಿಸ್ಕೊಂಡು ಹೋಗಿ. ಪೋಸ್ಟರ್ ಕೂಡ ಹಾಕಿದರು ಮೇನ್ ರೋಡ್ ಮೇಲೆ. ಸೊ ನನಗೆ ಲಿಪ್ಸ್ ಹತ್ರ ಸ್ವಲ್ಪ ಕುಂಕುಮ ಅರಿಶಿನ ಎಲ್ಲ ಹತ್ತಿತ್ತು, ಅದನ್ನು ಒರೆಸ್ಕೊಳ್ತಾ ಇದ್ದೆ. ಸೊ ಅಲ್ಲಿ ಸ್ವಲ್ಪ ಕುತ್ಕೊಂಡು ನೆಕ್ಸ್ಟ್ ಹೊಂಟ್ವಿ ನಾವು ಮೇನ್ ಬಜಾರಲ್ಲಿ. ಸೊ ಇಲ್ಲಿ ಗಾಂಧಿ ಬಜಾರ್ ಹತ್ರ ಬಂದ್ವಿ, ಸ್ವಲ್ಪ ಕೆಲಸ ಇತ್ತು. ಅಲ್ಲಿ ಕೂಡ ಇದೇ ರೀತಿ ನೋಡಿ ಒಂದು ಅದ್ಭುತವಾದ ಸೆಟ್ ಹಾಕಿ ಅಲ್ಲಿ ಕೂಡ ದೇವ್ರದ್ದು ಭಾಳ ಚಲೋ ಮಾಡಿದರು ಲೈಟಿಂಗ್ಸ್ ಎಲ್ಲ. ಇದೆಲ್ಲ ನೋಡಿದ್ರೆ ಸೇಮ್ ರಿಯಲಿಸ್ಟಿಕ್ ಅನ್ಸುತ್ತೆ, ಸೇಮ್ ಕಲ್ಲಿನಿಂದ ಕಟ್ಟಿದ್ದಾರೆ ಅಂತ ಫೀಲ್ ಬರ್ತದೆ. ಬಟ್ ಇದೆಲ್ಲ ಸೆಟ್ ನೋಡ್ರಿ, ಇದೊಂಥರ ಮೂವಿ ಒಳಗೆ ನೋಡ್ದಂಗೆ ಆಗ್ತೈತಿ. ಈ ಮೂವಿಲಿ ಆಲ್ಮೋಸ್ಟ್ ಇದೇ ರೀತಿ ಸೆಟ್ನ ಯೂಸ್ ಮಾಡ್ತಾರೆ ಅಂತ ಹೇಳಿ ನನಗೊಂದು ಜಸ್ಟ್ ಇದು ಆಯಿತು. ಅವಾಗ ನನಗೊಂದು ಥಾಟ್ ಬಂತದ, ಓ ಮೂವಿ ಒಳಗೆ ಈ ರೀತಿನೂ ಯೂಸ್ ಮಾಡ್ತಾರೆ ಅಂತ ಹೇಳಿ. ಸೊ ನೋಡ್ರಿ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ರೆ. ಇಲ್ಲಿ ಜೂಮರ್ ಎಲ್ಲ ಹಾಕಿದ್ದಾರೆ ಒಳಗಡೆ. ಇಲ್ಲಿ ಕೆಳಗಡೆ ಬಂದ್ರೆ ದೊಡ್ಡ ಶಾಪ್. ನಾನು ಕೆಳಗಡೆ ನೋಡೇ ಇಲ್ರಿ. ನನಗೆ ಕಾಳ ಭೈರೇಶ್ವರದೊಂದು ಏನು ಮೂರ್ತಿ ಇದಲ್ಲ, ಅದನ್ನು ಇಲ್ಲಿ ಸುಮ್ಮನೆ ಜಸ್ಟ್ ಈ ಥರ ನೋಡಲಿಕ್ಕೆ ರೆಡಿ ಮಾಡಿಟ್ಟಿದ್ದಾರೆ. ಕಾಳಭೈರೇಶ್ವರ ಅನ್ಕೋತೀನಿ, ಉಜ್ಜಯಿನಿ ಮಹಾಬಲೇಶ್ವರ ಅನ್ಕೋತೀನಿ. ಸೇಮ್ ಇದೇ ರೀತಿ ಮೂರ್ತಿ ಇರೋದಲ್ಲಿ. ಸೊ ಅದನ್ನು ಕೂಡ ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಉಂಟು ಇಲ್ಲಿ ಇದು ಪ್ರತಿ ಸರ್ತಿ ಕುಣಿಸ್ತಾರೆ.
ದೇವಿಯನ್ನು ಪ್ರತಿ ವರ್ಷ ಮಹಾನವಮಿಯಲ್ಲಿ ತೋರಿಸ್ತೀನಿ. ಪ್ರತಿ ವರ್ಷ ಆ ದೇವಿನ ಕುಣಿಸ್ತಾರೆ ಇಲ್ಲಿ. ಸೊ ಈ ಸರ್ತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದರು, ಭಾಳ ಚಲೋ ಐತಿ. ಇಲ್ಲಿ ನೋಡ್ರಿ ದೇವಿಗಳು ದುರ್ಗಾ ಮಾತಾ. ಸೊ ಪಕ್ಕದಲ್ಲಿ ಏನು ಬೆಳ್ಳಿದು ಕಾಣಿಸ್ತಿದೆ, ಸಂಪೂರ್ಣ ಬೆಳ್ಳಿ ದೇವಿ ನೋಡಿ ಅದು. ಪ್ರತಿ ವರ್ಷ ಕುಣಿಸ್ತಾರೆ. ಸೊ ಚೆನ್ನಾಗಿದೆ, ಹೋಗ್ರಿ ಯಾರಾದರೂ ವಿಜಯಪುರದಾಗಿದ್ರ ದೇವಿ ಆಶೀರ್ವಾದ ತಗೋರಿ. ಪ್ರತಿಯೊಂದು ಎಲ್ಲ ಬೆಳ್ಳಿಯಿಂದ ಮಾಡಿರುವಂಥದ್ದು ನೋಡಿ ಇದು ಮೂರ್ತಿ. ಸೊ ಸಿದ್ದೇಶ್ವರ ಗುಡಿ ಪಕ್ಕದಲ್ಲೇ ಇರುವಂಥದ್ದು, ಹೋಗಿ ನೋಡಿ, ಭಾಳ ಚಲೋ ಐತಿ ಇಲ್ಲಿ ಕೂಡ. ಸೊ ನೋಡ್ಬೋದು, ಸೇಮ್ ಕಲ್ಲಿನಿಂದ ಮಾಡಿದಾರೇನೋ ಅಂತ ಫೀಲ್ ಬರ್ತದ. ಸೊ ಎಸ್, ಇಲ್ಲಿ ಪ್ರಸಾದ ವಿತರಣೆ ಮಾಡ್ತಾಯಿದ್ರು. ಸೊ ನಾವು ಕೂಡ ಹೋಗಿ ಪ್ರಸಾದನ ತಗೊಂಡ್ವಿ. ಸೊ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಿ, ಬಿಟ್ಟು ಬರ್ಲಿಕ್ಕೆ ಮನಸ್ಸು ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತದ. ಸೊ ನಾವು ಕೂಡ ಸ್ವಲ್ಪ ಪ್ರಸಾದವನ್ನು ತಗೊಂಡು ನೆಕ್ಸ್ಟ್ ನಮ್ಮ ವಿಶಾಲ್ ಮೆಗಾ ಮಾರ್ಟ್ಗೆ ಹೋಗ್ತೀವಿ. <clears throat> ಅಲ್ಲಿ ಸ್ವಲ್ಪ ಏನಾದರೂ ಆಫರ್ಸ್ ಇಟ್ಟಿದ್ದಾರೆ ಫೆಸ್ಟಿವಲ್ಗೆ ಏನು ಅಂತ ಹೇಳಿ ಹೋಗಬೇಕು ಅಂತ ಹೇಳಿ ನಾವು ವಿಶಾಲ್ ಮೆಗಾ ಮಾರ್ಟ್ಗೆ ಬಂದೀವಿ ನೋಡ್ರಿ. ಸೊ ಇದು ಆಲ್ಮೋಸ್ಟ್ ಲಾಸ್ಟ್ ಒಂದು ಮಂತ್ ಹಿಂದೆನೇ ವಿಶಾಲ್ ಮೆಗಾ ಮಾರ್ಟ್ ಬಗ್ಗೆ ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ. ಈ ದಸರಾ ಫೆಸ್ಟಿವಲ್ಗೆ ಕೆಲವೊಂದಿಷ್ಟು ಆಫರ್ಸ್ ಇದಾವೆ ಮತ್ತು ಜಾಸ್ತಿ ವೆರೈಟೀಸ್ ತೊಗೊಂಬಂದಿದ್ದಾರೆ. ಈ ಥರ ಬ್ಯಾಗ್ಸ್ ಆಗಿರಲಿ, ಬಿಸ್ಕೆಟ್ಸ್ ಮೇಲೆ ಆಗಿರಲಿ. ಆ್ಯಂಡ್ ಮೊನ್ನೆ ಈಗ 21 ಸೆಪ್ಟೆಂಬರಿಂದ GST ಕಡಿಮೆ, ಕೆಲವೊಂದು ಪ್ರಾಡಕ್ಟ್ಸ್ ಮೇಲೆ ಕಡಿಮೆ ಆಗೋದಿತ್ತು. ಸೊ ಆ ಥರ ಕಡಿಮೆ ಆಗೋಯ್ತಲ್ವ ಇವಾಗ 21 ಸೆಪ್ಟೆಂಬರ್. ಸೊ ಏನೇ ಯಾವುದಾದ್ರ ಮ್ಯಾಗ ಎಷ್ಟೆಷ್ಟು ರೇಟ್ಸ್ ಮಾಡಿ ಹಾಕಿದಾರೋ ಆ್ಯಂಡ್ ಹೇಗೇಗಿದೆ, ಆಮೇಲೆ ಏನೇನು ಆಫರ್ಸ್ ಇಟ್ಟಿದ್ದಾರೆ ಅಂತ ಹೋಗ್ಬೇಕಂತ ಹೇಳಿ ಹೋಗಿದ್ವಿ. ಹೌದು, ಬಟ್ಟೆಗಳ ಮೇಲೆ ಸ್ವಲ್ಪ ಕಡಿಮೆ ಆಗಿದೆ ರೇಟ್. ಮತ್ತು ಭಾಳ ವೆರೈಟೀಸ್ ಇದಾವೆ ಈ ಸರ್ತಿ. ಲಾಸ್ಟ್ ಟೈಮ್ ಕಂಪೇರ್ ಮಾಡ್ರೆ ಈ ಸರ್ತಿ ಭಾಳ ವೆರೈಟಿ, ಕುರ್ತೀಸ್ ಆಗಿರಲಿ, ಮೆನ್ಸ್ ವೇರ್ ಆಗಿರಲಿ, ಕಿಡ್ಸ್ ವೇರ್ ಆಗಿರಲಿ, ವುಮನ್ಸ್ ವೇರ್ಸ್ ಆಗಿರಲಿ, ಕಲೆಕ್ಷನ್ಸ್ ಚಲೋ ತೊಗೊಂಬಂದರು. ಮತ್ತು ಈ ಟಾಪ್ಸ್ ಎಲ್ಲ ಸ್ವಲ್ಪ ರೀಸನೇಬಲ್ ರೇಟ್ ಒಳಗದಾವು. ಸೊ ಅಫೋರ್ಡಬಲ್ ರೇಟ್ ಒಳಗದಾವು, ಬೈ ಮಾಡ್ಬೋದು, ಅಷ್ಟೇನು ಕಾಸ್ಟ್ಲಿ ಏನಿಲ್ಲ. ಮತ್ತು ಕ್ವಾಲಿಟಿ ವೈಸು ಚಲೋ ಅದಾವೆ ನೋಡ್ರಿ. ಈಗ ನಾವು ಮೆನ್ಸ್ ಸೆಕ್ಷನ್ಗಳಿಗೆ ಬಂದೀವಿ ನೋಡ್ರಿ. ಇಲ್ಲೆಲ್ಲ ಮ್ಯಾಟ್ಸ್, ಡೋರ್ ಮ್ಯಾಟ್ಸ, ಕರ್ಟನ್ಸ ಮತ್ತು ಮೆನ್ಸ್ ಸೆಕ್ಷನ್ ಐತಿ. ಅಂದ್ರೆ ಮೆನ್ಸ್ ಥಿಂಗ್ಸ್ ಎಲ್ಲ ಇದಾವೆ ಇಲ್ಲಿ. ಸೊ ನಮಗೆ ಸ್ವಲ್ಪ ಡೋರ್ ಮ್ಯಾಟ್ಸ್ ಅದೆಲ್ಲ ಬೇಕಾಗಿದ್ವು, ಅದನ್ನು ನೋಡ್ಕೊಂಬಂದಂಗೆ ಆಯ್ತು ಅಂತ ಹೇಳಿ ಹೋಗಿದ್ವಿ.
ಸೊ ಕರ್ಟನ್ಸ್ ಒಳಗೆ ಭಾಳ ವೆರೈಟಿ ಬಂದ ನೋಡ್ರಿ. ಅದ ಹೇಳಿದ್ನಲ್ಲ, ಈ ಮಾಲ್ ಭಾಳ ಬಂದೈತಿ, ಚಲೋ ಬಂದೈತಿ. ಯಾರಾದ್ರೂ ವಿಜಾಪುರದಾಗಿದ್ರೆ ವಿಶಾಲ್ ಮೆಗಾ ಮಾರ್ಟ್ಗೆ ಒಂದು ಸರ್ತಿ ವಿಸಿಟ್ ಮಾಡಿರಿ, ಚಲೋ ಅದ. ಈ ಸರ್ತಿ ಎಲ್ಲ ಈ ಕಂಟೈನರ್ಸ್ ಆಗಿರ್ಬೋದು, ಆಮೇಲೆ ವಾಸ್ ಆಗಿರ್ಬೋದು, ಹೋಮ್ ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಚಲೋ ಅದಾವು. ನಾವು ಒಂದು ಎರಡು ಐಟಮ್ ತೊಗೊಂಡ್ವಿ. ಬಟ್ ಈ ದಿನಸಿ ಸಾಮಾನಲ್ಲಿ ಏನಾದರೂ ಆಫರ್ಸ್ ಇಟ್ಟಿದ್ದಾರೆ ಅಥವಾ ಏನಾದರೂ ಬಜೆಟ್ದು ಏನಾದರೂ ಇಫೆಕ್ಟ್ ಆಗಿದೆ ಅಂತ ನೋಡಿದ್ವಿ. ನಮಗೇನು ಅಷ್ಟೊಂದು ಏನು ಅನ್ನಿಸ್ಲಿಲ್ಲ. ಮತ್ತು ಅಲ್ಲಿ ಅಷ್ಟು ಸ್ಟಾಕ್ಸ್ ಇರಲಿಲ್ಲ. ಸೊ ಹಾಗಾಗಿ ಏನು ಮಾಡೋದು ಅಂತೇಳಿ ಬಿಟ್ಬಿಟ್ಟು, because ಅಲ್ಲಿ ವಿಶಾಲ್ ಮೆಗಾ ಮಾರ್ಟ್ ಅಂದ ತಕ್ಷಣ ಸ್ವಲ್ಪ ಆಫರ್ಸ್ ಇರ್ತಾವೆ ಬೇಳೆಕಾಳು ಮೇಲೆ, ಇದು ಆಯಿಲ್ ಮೇಲೆಲ್ಲ. ಸೊ ಈ ಸರ್ತಿ ಯಾಕೇನು ಗೊತ್ತಿಲ್ಲ, ಅಷ್ಟೊಂದು ಸ್ಟಾಕ್ಸ್ ಇರಲಿಲ್ಲ, ಭಾಳ ಲಿಮಿಟೆಡ್ ಇತ್ತು. ಸೊ ಹೋಗ್ಲಿ ಬಿಡಿ ಅಂಥೇಳಿ ನಮ್ಗಷ್ಟು ಏನು ಬೇಕಾಗಿತ್ತು ಅಷ್ಟು ತೊಗೊಂಡು ಬಂದ್ವಿ. ಸೊ ಇದೇ ಬಟ್ಟೆ ವಿಚಾರವಾಗಿ ಮತ್ತು ಹೋಮ್ ಡೆಕೋರೇಟಿವ್ ಮನೆ ಐಟಮ್ಸ್ ಈ ಲೈಕ್ ಈ ಥರದಲ್ಲಿ ಮೇಲೆಲ್ಲ ಭಾಳ ವೆರೈಟಿ ವೆರೈಟೀಸ್ ಬಂದವು. ಮತ್ತು ಈ ಥರ ಸ್ನ್ಯಾಕ್ಸ್ ಎಲ್ಲ ಭಾಳ ತಂದಿಟ್ಟಿದ್ದಾರೆ. ಸೊ ಬೈ ಮಾಡ್ಬೋದು, ಚಲೋ ಇದಾವೆ ಕ್ವಾಲಿಟಿ ವೈಸ್ ಕೂಡ. ಸೊ ಎಸ್ ನೋಡು, ನಾನು ಅದೇ ಹೇಳಿದ್ನಲ್ಲ, ಈ home decorative items, glass, jar like ಈ ಥರದ ಮೇಲೆಲ್ಲ ಚಲೋ ಬಂದವು ನೋಡ್ರಿ. ಇದು light lamp, so vase, home decorative items ಎಲ್ಲ ಚಲೋ ಇದಾವು. ಸೊ ಹೋಗಿ ಬೈ ಮಾಡಿರಿ. ಓಕೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ, ದೇವಿಯ ಒಂದು ವಿಡಿಯೋ ಮತ್ತು ವಿಶಾಲ್ ಮಾರ್ಟದ ಒಂದು ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.